ನಾವು ಹಮ್ಮಿಕೊಳ್ಳಬೇಕು. ಆ ನಂತರ ನಮ್ಮ ಒಂದು ರ್ಯಾಲಿಯನ್ನು ನೋಡ್ಬಿಟ್ಟು ಆ ಒಂದು ಅಣುಕು ಇದನ್ನ ಮಾಡಕ್ಕೆ ಅಂತೇಳಿ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಅದನ್ನ ಒಂದು ಜಾಥಾವನ್ನು ಹಮ್ಮಿಕೊಂಡ್ರು. ಆದ್ರೂ ಕೂಡ ಆ ಒಂದು ಜಾಥಾ ಏನು ಹಮ್ಮಿಕೊಂಡ್ರಲ್ಲ, ಆ ರೀತಿ ನಡ್ಕೊಂಡ್ರೆ ಇವರು ಇಲ್ಲ. ಯಾಕೆ ನಡ್ಕೊಳ್ಳಿಲ್ಲ? ಇವರಲ್ಲಿ ಒಂದು ರೈತ ಪರವಾದಂಥ ಕಾಳಜಿ, ಒಂದು ರೈತ ಪರವಾದಂಥ ಬದ್ಧತೆ ಯಾವುದು ಕೂಡ ಕಾಣ್ತಾ ಇಲ್ಲ ಅಂತೇಳಿ ಈ ಮುಖಾಂತರವಾಗಿ ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತೆ. ಆಮೇಲೆ ನಮ್ಮ ಏನು ಉತ್ತರ ಕರ್ನಾಟಕದ ಒಂದು ಕಳಸಾ ಬಂಡೂರಿ ಯೋಜನೆಯಲ್ಲಿ BJP ಸರ್ಕಾರ ಹಾಗೆ ಮಾಡ್ತು ಹಿಂಗೆ ಮಾಡ್ತು ಅಂತೇಳಿ ಏನು ಇವತ್ತು BJP ಸರ್ಕಾರ ಮೇಲೆ ಗೂಬೆ ಕೂಡಿಸ್ತಾ ಇದೆಯಲ್ಲ, ಅದೇ ರೀತಿಯಾಗಿ ಇದು ಇವತ್ತು ಕೂಡ ಕಾಂಗ್ರೆಸ್ ಸರ್ಕಾರ ಕೂಡ ಆ BJP ಸರ್ಕಾರ ಯಾವ ರೀತಿ ಒಂದು ಕುತಂತ್ರತನವನ್ನು ಅನುಸರಿಸುವ ಅದೇ ರೀತಿಯಾದಂಥ ಕುತಂತ್ರತನವನ್ನು ಕೂಡ ಇವತ್ತಿನ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅದೇ ರೀತಿ ಒಂದು ಅನುಸರಿಸ್ತಾ ಇದೆ. ಆದ್ದರಿಂದ ನಾವೆಲ್ಲ ರೈತ ಸಂಘದ ಎಲ್ಲ ರೈತರು ಮತ್ತು ಆಮೇಲೆ ಈ ನಾಡಿನ ಎಲ್ಲ ರೈತರು, ಎಲ್ಲ ರೈತ ಬಾಂಧವರು ಕೂಡ ಎಚ್ಚೆತ್ತುಕೊಂಡು ನಾವೊಂದು ರೈತ ಬೆಂಬಲವಾಗಿ ನಾವು ರೈತ ಪರವಾದಂಥ ಕೆಲಸಗಳನ್ನು ಮತ್ತು ಇಂಥ ಭ್ರಷ್ಟ ಒಂದು ನೀತಿಹೀನ ಅಂತ ಸರ್ಕಾರಗಳನ್ನು ಯಾವುದೇ ಇರಲಿ, ಇವತ್ತು ಯಾವುದೇ ಪಕ್ಷ ಇರಲಿ ಕೂಡ ಅಂಥ ಒಂದು ಪಕ್ಷಗಳನ್ನು ಕಿತ್ತೊಗೆದು ನಾವು ರೈತ ಸರ್ಕಾರವನ್ನು ಸ್ಥಾಪನೆ ಮಾಡಬೇಕಂತ ಒಂದು ಒಂದು ನಿಲುವನ್ನು ತಳೆಯುವಂಥದ್ದು ಅವಶ್ಯಕತೆ ಇದೆ ಇವತ್ತು.
ಇರ್ತಕ್ಕಂಥ ಸರ್ಕಾರ ಎಲ್ಲ ಸರ್ಕಾರಗಳ ಮುಂದೆ ನಾವು ನೀರಾವರಿ ಕೊಡಿ, ಮತ್ತು ಬೆಳೆಗಳ ರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಕೀಟನಾಶಕಗಳು ಕೊಡಿ, ಗೊಬ್ಬರ ಕೊಡಿ, ಇಷ್ಟು ಮಾತ್ರ ಕೇಳ್ತಾ ಇದ್ವಿ. ಇವತ್ತು ನಮ್ಮ ಬದುಕನ್ನೇ ಕಿತ್ಕೊಳ್ಳೋಕೆ, ಭೂಮಿ ಕಿತ್ಕೊಳ್ಳೋಕೆ, ನಮ್ಮ ಭೂಮಿ ನಮಗೆ ಬಿಟ್ಬಿಡಿ ಎಂಬತಕ್ಕಂಥ ದಯನೀಯ ಸ್ಥಿತಿಗೆ ನಮ್ಮನ್ನು ಈ ಸರ್ಕಾರ ತಳ್ಳಿದೆ. ಅದು ನಿಲ್ಲಬೇಕು. ಇಂಥ ಒಂದು ಭ್ರಷ್ಟ ಸರ್ಕಾರವನ್ನು ಸ್ವಾತಂತ್ರ್ಯ ನಂತರ ನಾವು ಕಂಡಿರಲಿಲ್ಲ. ಇದು ಪ್ರಪ್ರಥಮ ಬಾರಿಗೆ ನಮ್ಮ ಜೀವನನೇ ಹಾಳು ಮಾಡ್ತಕ್ಕಂಥ, ನಾಶ ಮಾಡ್ತಕ್ಕಂಥ, ಒಕ್ಲೆಬ್ಬಿಸ್ತಕ್ಕಂಥ ಪ್ರಕ್ರಿಯೆಗೆ ಸಾಕ್ಷಿಯಾಗಿದೆ. ಇಂಥ ಒಂದು ಭ್ರಷ್ಟ ಸರ್ಕಾರದಲ್ಲಿ ಭೂಮಿ ಕಿತ್ಕೊಳ್ಳೋದ್ರ ಜೊತೆಗೆ ನಮ್ಮ ಗೌರವವನ್ನು ಕಿತ್ಕೊಳ್ತಾ ಇದೆ. ನಿಮ್ಮಿಂದ ಘೋಷಣೆಯನ್ನು ಮಾತ್ರ ಕೂಗೋಕೆ ಸಾಧ್ಯ, ನಿಮ್ಮಿಂದ ಏನು ಸಾಧ್ಯವಿಲ್ಲ ಅಂತಕ್ಕಂಥ ದುರಹಂಕಾರದ ಮಾತನ್ನ ಇವತ್ತು ಸರ್ಕಾರದ ಮುಂಚೂಣಿ ನಾಯಕರುಗಳು ನಮಗೆ ಹೇಳ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯವಾದಂಥದ್ದು. ಅವ್ರಿಗೆ ಮಾನ, ಮರ್ಯಾದೆ, ಗೌರವ ಈ ಮೂರರಲ್ಲಿ ಯಾವುದರಲ್ಲೂ ನಿಷ್ಠೆ ಇಲ್ಲ ಅವ್ರಿಗೆ. ಅವ್ರ ಎಲ್ಲ ಭಾಗವನ್ನು ಕೃಷ್ಣ ಜನ್ಮ ಸ್ಥಳವನ್ನು ಕೂಡ ಒಕ್ಕಿ ಬಂದಿರತಕ್ಕಂಥ ಒಬ್ಬ ಯೋಗ್ಯನಲ್ಲದಂಥ ಒಬ್ಬ ಈ ಸರ್ಕಾರದ ಮುಂಚೂಣಿ ನಾಯಕ ನಮ್ಮ ರೈತನ ಬಗ್ಗೆ ಲಘುವಾಗಿ ಮಾಡಿರ್ತಕ್ಕಂಥದ್ದನ್ನು ನಾವು ಕಟುವಾದ ಪದದಿಂದ ಅದನ್ನು ತಿರಸ್ಕಾರ ಮಾಡ್ತೀವಿ. ಮುಂದೊಂದು ದಿನ ಇಂಥ ಒಂದು ಸರ್ಕಾರವನ್ನ ನಮ್ಮ ರೈತ ಸಂಘ ಬೆಂಬಲಿಸಬಾರದು ಎಂಬತಕ್ಕಂಥ ಒಕ್ಕೂರಲಿನ ನಮ್ಮ ಅಭಿಪ್ರಾಯವನ್ನ ಎಲ್ಲ ನಮ್ಮ ರೈತ ಸಮುದಾಯಕ್ಕೆ ನಾವು ಕರೆ ಕೊಡ್ತಕ್ಕಂಥ ಕೆಲಸವನ್ನ ಮುಂದೊಂದು ದಿನ ಮಾಡ್ತೀವಿ. ಈಗ ಈ ರಾಜ್ಯದಲ್ಲಿ ಅಪವಿತ್ರ ಮೈತ್ರಿಯಾಗಿದೆ ಎನ್ನುವುದು ನಮ್ಮ ಅನಿಸಿಕೆ. ಒಂದು ಕಾರ್ಯಾಂಗ, ಮತ್ತೊಂದು ರಾಜಕೀಯ ರಂಗ, ಶಾಸಕಾಂಗ ಇವರು ಮಾಡಿದ್ದನ್ನ ಅವರು ಅನುಷ್ಠಾನ ತರತಕ್ಕಂಥ ಕೆಲಸವನ್ನ ರೈತ ವಿರೋಧಿಯಾಗಿ ಮಾಡ್ತಾ ಇದ್ದಾರೆ. ತಾಲೂಕು ಕಚೇರಿಗಳು ಸಂತೆಗಳಾಗಿದೆ. ಎಂದೂ ನೋಡಿರ್ಲಿಲ್ಲ ನಾವು. ಇಲ್ಲೇ ಹುಟ್ಟಿ ಬೆಳೆದಂತ ನಾವು ಎಲ್ಲೂ ಕೂಡ ತಾಲೂಕು ಕಚೇರಿ ಬರತಕ್ಕಂಥದ್ದು ಅಪರೂಪ ಆಗಿತ್ತು. ಇವತ್ತು ಪ್ರತಿನಿತ್ಯ ತಾಲೂಕು ಕಚೇರಿಗೆ ಬರದೇ ಹೋದ್ರೆ ನಮ್ಮ ಕೆಲಸ, ನಮ್ಮ ಬದುಕೆ ನಾಶ ಆಗುತ್ತೆ. ಇವತ್ತಿದ್ದಂತ ನಮ್ಮ ರೆಕಾರ್ಡ್ಗಳು ನಾಳೆ ಇರುವುದೇ ಇಲ್ಲ, ತಿದ್ದುಪಡಿಗಳಾಗಿರ್ತವೆ. ಕೇಳಿದ್ರೆ ACDC ಕಚೇರಿಗಳಿಗೆ ಅಲಿಸ್ತಾರೆ, ಸಿವಿಲ್ ನ್ಯಾಯಾಲಯಕ್ಕೆ ಅಲಿಸ್ತಾರೆ. ಇಂಥ ಎಲ್ಲಾ ಕ್ರಿಯೆಗಳು ಕೂಡ ಅಪವಿತ್ರ ಮೈತ್ರಿಯಾಗಿದೆ. ಇದನ್ನ ಅಘೋಷಿತ ಮೈತ್ರಿ. ಇದ್ರ ಬಗ್ಗೆ ನಮ್ಮ ಸಂಪೂರ್ಣವಾದ ಒಂದು ಅಸಹಕಾರ ಮತ್ತೆ ಇವರ ಬಗ್ಗೆ ತುಂಬಾ ಅಗೌರವವಾದ ಒಂದು ಪದವನ್ನು ಬಳಸಬೇಕಾಗುತ್ತೆ. ಇಂಥ ಒಂದು ಸ್ಥಿತಿಗೆ ನೂಕಿರ್ತಕ್ಕಂಥ ಈ ರಾಜ್ಯ ತನ್ನ ಅಧಿಕಾರದನ್ನ ಉಳಿತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ
ಹೇಳ್ಬೇಕಾಯ್ತದೆ. ಫ್ಲೈಟ್ ಅಲ್ಲಿ ಬಿದ್ದಿ ಸತ್ತೋದವ್ರಿಗೆ 1 ಕೋಟಿ, ಬೆಂಗಳೂರು ಕ್ರೀಡಾಂಗಣದಲ್ಲಿ ಕಾಲ್ ತುಳಿಕೆ ಸಿಕ್ಕಿ ಸತ್ತೋದವ್ರಿಗೆ 50 ಲಕ್ಷ. ಹಾಸನದಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ. 10 ಬಡ ವಿದ್ಯಾರ್ಥಿ ಮಕ್ಕಳು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇದ್ದಂಥ ಹುಡುಗರು, ಕೇವಲ ಇನ್ನು 2 ತಿಂಗಳಿತ್ತು ಫೈನಲ್ ಇಯರ್ಗೆ, ಅವ್ರು ಸತ್ತೋದವ್ರಿಗೆ ಬರೀ 2 ಲಕ್ಷ ಅಂತೆ. ಆನೆ ಕಾಲು ತುಳಿತಕ್ಕೆ ಸಿಕ್ಕಿ ಸತ್ತೋದವ್ರಿಗೆ 15 ಲಕ್ಷ. ಅಲ್ಲಿಗೆ ಬಡ ರೈತನ ಮಗನಿಗೆ ಕೇವಲ 2 ಲಕ್ಷ ಮಾತ್ರ ಈ ಸರ್ಕಾರ ಘೋಷಣೆ ಮಾಡದೆ. ಇದು ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಇಳಿಬೇಕಾಯ್ತದೆ. ಅಲ್ಲಿ ಬೆಂಗಳೂರಲ್ಲಿ ಕಾಲು ತುಳಿದು ಸಿಕ್ಕಿ ತುಳಿತಕ್ಕೆ ಸಿಕ್ತವ್ರಿಗೆ 50 ಲಕ್ಷ, ರೈತನ ಮಗ ಒಬ್ಬ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇರೋನಿಗೆ ಬರೀ 2 ಲಕ್ಷ. ಇದು ಮುಂದಿನ ಕ್ರಮ ನಾವು ಮಾತಾಡ್ಬೇಕಾಯ್ತದೆ, ನಾವು ಮಾತಾಡ್ತೀವಿ.